ಓ ಏನಣ್ಣ Wrong Route ಬರ್ತಾ ಇದೆಯಾ? ಜೆ ಪಿ ಫಾರ್ಚೂನ್ ಮೈಸೂರಲ್ಲಿ ರ್ಯಾಡಿಸನ್ ಬ್ಲೂ ಬರೋಕ್ಕೂ ಮುಂಚೆನೆ ಮಿಂಚ್ತಾ ಇದ್ದಂಥ ಹೋಟ್ಲು. ಅಣ್ಣ ಪೆಟ್ರೋಲ್ ಖಾಲಿ ಆಗಿರೋದು, ಕೂತು ಟರ್ನ್ ಮಾಡ್ತೀವಿ ಗುರಿ. ಆಗಿದೆ ಅಣ್ಣ. ಸ್ನೇಹಿತರೆ, ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ಜೈಸ್ ಫಿಟ್ನೆಸ್ ಫ್ರೀಕ್ ಅಂತ ಅಂದ್ಬಿಟ್ಟು, ಅದೇ ನಮ್ಮ ಜಿಮ್ಮು. ನಮಸ್ಕಾರ ಗುರು, ತುಂಬ ದಿನಗಳಾದ್ಮೇಲೆ ಬ್ಲಾಗ್ ಮಾಡ್ತಾ ಇದ್ದೀನಿ. Because the problem ಏನಂತಂದರೆ ನನ್ನ ಹತ್ರ ಮೈಕ್ ಇರಲಿಲ್ಲ. ಸೊ ಇವಾಗ ತರಿಸ್ದೆ, ಗೋಪುರ ತರ್ಸಿದ್ಮೇಲೆ ಮೈಕ್ ತರಿಸಿರ್ಲಿಲ್ಲ, ಇವಾಗ ತರಿಸ್ದೆ. ಓ ಯಾರೋ ಪೆಟ್ರೋಲ್ ತಿರೋಗ್ಬಿಟ್ಟೈತೆ. ಅಣ್ಣ ಪೆಟ್ರೋಲ್ ಖಾಲಿ ಆಗಿರೋದು, ಕೂತು ಟರ್ನ್ ಮಾಡ್ತೀವಿ ಗುರಿ. ಹಾಂ ಬನ್ನಿ ಬನ್ನಿ, ಪರವಾಗಿಲ್ಲ ಕೂತ್ಕೊಳ್ಳಿ. ಹೌದಾ, ಓಕೆ ಅಣ್ಣ ಆಯಿತು. ಇಲ್ಲೇ ಎದುರುಗಡೆ ಪೆಟ್ರೋಲ್ ಬಂಕ್ ಐತೆ, ಇಲ್ಲೇ ಹೋಯ್ತೀನಿ ಅಂತಂದರು. ಓ ಏನು ಗುರು, ಹೆವಿ ಟ್ರಾಫಿಕ್ ಆಗ್ಬಿಟ್ಟೈತೆ ಮೈಸೂರಲ್ಲಿ. ಹೊರಗಡೆಯಿಂದೆಲ್ಲ ಬಂದ್ಬಿಟ್ಟು ಎಲ್ಲ ಫುಲ್ಲು ರಶ್ಶು ಅಂದ್ಕೊಳ್ಳಿ ಮೈಸೂರು, ಹೆವಿ ಟ್ರಾಫಿಕ್ಕು. ಏನಪ್ಪ ಇವತ್ತೇನು ಒಂದು ಸಿಗ್ನಲೇ ಇಲ್ಲ, ಅಲ್ಲಿ ಬ್ಲಾ ಯಾರೋ ಜಗಳ ಆಡ್ಕೊಂಡು ಬ್ಲಾಕ್ ಮಾಡ್ಕೊಬಿಟ್ಟಿದ್ದಾರೆ ಫುಲ್. ಇಲ್ಲಂತೂ ಖಾಲಿ ಖಾಲಿ ಖಾಲಿ, ಫುಲ್ಲು ಖಾಲಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಓ ಆಪೋಸಿಟ್ ಸಿಗ್ನಲ್ ನೋಡು, ಒಂದು ಡಿವೈಡ್ರ್ ಇಲ್ಲ ಗುರು. ಹೋದ ಹೋದ ಮಕ್ಕಂಗೆ ಗುತ್ಕೊಬಿಡ್ಬೇಕು ಹಂಗೇನೆ. ಜೆ ಪಿ ಫಾರ್ಚೂನ್ ಮೈಸೂರಲ್ಲಿ ರ್ಯಾಡಿಸನ್ ಬ್ಲೂ ಬರೋಕ್ಕೂ ಮುಂಚೆನೆ ಮಿಂಚ್ತಾ ಇದ್ದಂಥ ಹೋಟ್ಲು. ಓ ವಾ,
ಬಿಗ್ನಾಸಿ ನನ್ನ ಮಗನ್ ತಗೊಂಬಂದು ಏನ ಹೋಗಲ್ಲೋಪರ್.
ಏನಪ್ಪ ಅಡ್ಡಾಡನೆ ಬರ್ತೀರ ಆಟೋದವರು ಗುರು. ವಿಷಯ ಏನಂತಂದರೆ ಅದೇ ಮೈಕ್ ಇರಲಿಲ್ಲ, ಸೊ ಬ್ಲಾಗ್ ಮಾಡಿರಲಿಲ್ಲ. ಆಮೇಲೆ ಮೇಯ್ನ್ ಇನ್ನೊಂದು ಏನಂದರೆ ನಾವು ಟ್ರಾವೆಲ್ ಕಂಟೆಂಟ್ ನಾವು ಜಾಸ್ತಿ ಹಾಕೋದ್ರಿಂದ ಅಂದರೆ ಹೊರಗಡೆ ಎಲ್ಲೂ ನಾವು ಹೋಗ್ತಾಯಿಲ್ಲ. ರೀಸನ್ ಬಂದು ಮಾನ್ಸೂನ್ ಇನ್ನೂ ಬಂದಿಲ್ಲ. ಮಾನ್ಸೂನ್ ಇದ್ದರೆ ಜಾಸ್ತಿ ಟ್ರಾವೆಲ್ ಕಂಟೆಂಟ್ ಹಾಕ್ಬೋದು, ಮತ್ತು ಮಾನ್ಸೂನ್ ಇದ್ದರೆ ಚೆಂದ ಟ್ರಾವೆಲ್ ಮಾಡೋಕ್ಕೆ. ಇವಾಗೆಲ್ಲ ಹೋದರೆ ಫಾರೆಸ್ಟಲ್ಲೆಲ್ಲ ಇವಾಗ ನೋಡಿ ಎಲ್ಲನೂ ಕಂಟ್ರೋಲ್ ಮಾಡಿದ್ದಾರೆ, ಎಲ್ಲೂ ಟ್ರೆಕ್ಕಿಂಗ್ ಮಾಡೋಕ್ಕಾಗಲ್ಲ, ಯಾವ ಬೆಟ್ಟಕ್ಕೂ ಹೋಗೋಕ್ಕಾಗಲ್ಲ ಇವಾಗ. ಸೊ ಹೋದರೆ ಮಾದಪ್ಪನ ಬೆಟ್ಟಕ್ಕೊಂದಕ್ಕೆ ಹೋಗ್ಬೋದಪ್ಪ,
Enjoy. Come on, enjoy.
ಅದೇ ಇವಾಗ ಉಳ್ದಿರೋದು. ಅಲ್ಲೆಲ್ಲ ಏನಿಲ್ಲ ದೇವಸ್ಥಾನ ಇರೋದ್ರಿಂದ. ಇವಾಗೆಲ್ಲ ಟ್ರೆಕ್ಕಿಂಗ್ ಪ್ಲೇಸ್ ಎಲ್ಲನೂ ಕ್ಲೋಸ್ ಮಾಡಿದ್ದಾರೆ. ಕುಮಾರ ಪರ್ವತ ಆಗಿರ್ಬೋದು, ಇನ್ನೂ ಸುಮಾರು ಕಡೆ ಕ್ಲೋಸ್ ಮಾಡಿದ್ದಾರೆ. ಓ ಏನಣ್ಣ Wrong Route ಬರ್ತಾ ಇದೆಯಾ? ಕ್ಲೋ ಸಂಜೆ ಆಯಿತು ಅಂದರೆ ನಮ್ಮ ಚಾಮುಂಡಿ ವಿಹಾರ ಸ್ಟೇಡಿಯಮ್ಮಲ್ಲಿ ಫುಲ್ಲು ಜನ ಗುರು, ಹೆಲ್ತ್ ಕಾನ್ಸಿಯಸ್ ಎಲ್ರಿಗೂ. ಎಷ್ಟೊಂದು ಗಾಡಿ ಐತೆ ನೋಡಿ. ಸ್ಪೋರ್ಟ್ಸ್ ಬಗ್ಗೆ ಮೈಸೂರವ್ರಿಗೆ ತುಂಬ ಗಮನ ಇದೆ, ಕೇರ್ ಇದೆ. ಅದೇ ಹೇಳ್ತಾ ಟ್ರಾವೆಲ್ ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ. ರೀಸನ್ ಬಂದು ಮಾನ್ಸೂನ್ ಇಲ್ಲ, ಎಲ್ಲ ಕಡೆ ಬೆಟ್ಟದಲ್ಲೆಲ್ಲ ಏನಾಗಿದೆ ಫುಲ್ಲು ಹುಲ್ಲೆಲ್ಲ ಒಣಗಿರುತ್ತೆ, ಮರ ಎಲ್ಲ ಒಣಗಿರ್ತವೆ. ಆ ಟೈಮಲ್ಲಿ ಎಲ್ಲ ಓಡಾಡೋದ್ರಿಂದ ಸ್ವಲ್ಪ ತೊಂದರೆಗಳಾಗ್ಬೋದು ಅನ್ನೋ ರೀಸನ್ಗೆ ಎಲ್ಲ ಕಡೆ ಕ್ಲೋಸ್ ಮಾಡಿದ್ದಾರೆ. ಟ್ರೆಕ್ಕಿಂಗ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು. ನನಗೂ ಬ್ಲಾಗ್ ಮಾಡಿ ತುಂಬ ದಿನ ಆಗೋಗಿತ್ತು, ಬ್ಲಾಗೇ ಮಾಡಿರಲಿಲ್ಲ. ಆರ್ ಎಕ್ಸ್ ಅಂತೂ ಇತ್ತೀಚೆಗಂತೂ ತುಂಬ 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 ಒಳ್ಳೆ ರೇಟ್ ಕೊಟ್ಟೋಗಿದೆ. ಮೊದಲೆಲ್ಲ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಸಿಗ್ತಿದ್ದೆಲ್ಲ, ಒಂದು ಟೈಮ್ ಐವತ್ತು ಸಾವಿರ ಸಿಗ್ತಿದ್ದು ಬಿಡಿ, ಅದಾದಮೇಲೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ, ಇವಾಗೆಲ್ಲ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ ಗುರು. ಶೋರೂಮ್ ಗಾಡಿಗಿಂತನೂ ಡಬಲ್ಲು ತ್ರಿಬಲ್ ರೇಟು. ಒಂದು ಸೆಕೆಂಡ್ ಇರಿ, ಪೆಟ್ರೋಲ್ ಹಾಕ್ಸ್ಕೊಬಿಡೋಣ, ಅದಾದಮೇಲೆ ಹೇಳ್ತೀನಿ ನಿಮ್ಗೆ ಏನು ಸ್ಟೋರಿ ಅಂತ. ಎಷ್ಟಕ್ಕೆ ಹಾಕ್ಸೋದು ಗುರು? ಚೇಂಜ್ ಇರೋದೇ ಸ್ವಲ್ಪ, ಒಂದು ಒನ್ ಟ್ವೆಂಟಿಗೆ ಹಾಕ್ಸೋಣ.
ವೆರಿ ಗುಡ್ ಅಪ್ಪ, ವೆರಿ ಗುಡ್.
ಒನ್ ಟ್ವೆಂಟಿ, ನೂರಿಪ್ಪತ್ತು, ಒನ್ ಟ್ವೆಂಟಿ ಸಾಕು ಗುರು, ಡೈಲಿ ಹಾಕ್ಸ್ತೀವಿ, ನಮಗೆಲ್ಲ ಏನಕ್ಕೆ ಅಷ್ಟೊಂದು. ಹಾಂ, ನೂರಿಪ್ಪತ್ತು. ನಿಧಾನ ನಿಧಾನ ನಿಧಾನ, ತೂತ್ ಕಿತ್ತು ಮಾಡಿಬಿಟ್ಟು ಆಮೇಲೆ ತಗೋ. ಹಾಂ, ಸಾಕು ಸಾಕು. ಅದೇ ಗುರು, ಆರ್ ಎಕ್ಸ್ ರೇಟೆಲ್ಲ ಆ ಲೆವೆಲ್ ಆಗೋಗಿದೆ. ಸೊ ನಾನು ಆರ್ ಎಕ್ಸ್ ಸುಮ್ಮ ತಗೋಬೇಕು ಅಂತ ಸುಮಾರು ಕಡೆ ಹುಡುಕ್ತೆ, ಆರ್ ಎಕ್ಸ್ ಎಲ್ಲೂ ಸಿಗಲಿಲ್ಲ. ಸಿಕ್ತು, ನಾನು ಎಕ್ಸ್ಪೆಕ್ಟ್ ಮಾಡಿದ ಪ್ರೈಸಿಗೆ ಸಿಗಲಿಲ್ಲ. One one lakh one one lakh twenty thousand ಈ ಥರ ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಾನು ಅದಕ್ಕೇನೆ ಏನು ಮಾಡಿದೆ, ನಂದೇ ಒಂದು ಹಳೇದು ಆರ್ ಎಕ್ಸ್ ಇತ್ತು, ಅದ್ರ ಫೋಟೋ ಹಾಕ್ತೀನಿ ಆಮೇಲೆ ನೋಡಿ. ಆ ಆರ್ ಎಕ್ಸ್ದು ಏನಾಯಿತು, ಒಂದು ವಿಲೇಜ್ ಹುಡ್ಗಂಗೆ ಕೊಟ್ಟಿದ್ದೆ, ಹಳ್ಳಿ ಹುಡ್ಗಂಗೆ. ಅವನೇನು ಮಾಡಿದ್ದಾನೆ, ಫುಲ್ಲು ಓಡಿಸಿ ಅದನ್ನು ಮೇಂಟೈನ್ ಮಾಡೋಕ್ಕೆ ಬರ್ದೇನೆ. ಅದು ಫೈವ್ ಸ್ಪೀಡ್ ಆ್ಯಕ್ಚುಲಿ, ಒಳ್ಳೆ power, twenty one twenty two horse power produce ಮಾಡ್ತಾಯಿತ್ತು. Actually R X one thirty five ಬಂದು eleven point five horse power ಇರೋದು. ಅದು ಪ್ರೊಡ್ಯೂಸ್ ಮಾಡ್ತಾ ಇದ್ದು ನೋಡಿದ್ರೆ ಟ್ವೆಂಟಿ ಒನ್ ಟ್ವೆಂಟಿ ಟೂ ಆ ಲೆವೆಲ್ ಗಾಡಿ ರೆಡಿ ಮಾಡಿಸಿದ್ದೆ. ಆ ಹುಡುಗ ಎಲ್ಲ ಹಾಳು ಮಾಡ್ಕೊಂಡಿದ್ದಾನೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸೊ ಅದನ್ನು ಮತ್ತೆ ತಗೊಬಂದಿದ್ದೀನಿ. ಏನಂದ್ರೆ ಏನೂ ಇಲ್ಲ, ಎಲ್ಲ ಹಾಳಾಗೋಗಿದೆ. ಸೊ ಅದನ್ನ ಪೂರ್ತಿ ರೆಡಿ ಮಾಡ್ಸೋಣ. ನಿಮಗೆ ಒಂದು ಸಲ ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಅದನ್ನು, ಹೇಗೆ ಅದು ಇದೆ ಪೂರ್ತಿ ಕಂಪ್ಲೀಟಾಗಿ, ಆದರೂ ಯಾವ ಥರದ್ದು ಪವರ್ ಇದು ಪ್ರೊಡ್ಯೂಸ್ ಮಾಡ್ತಾಯಿದೆ ಅಂತ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮ ಮನೆ ಹತ್ರನೇ ತೋರಿಸ್ತೀನಿ ಇದು ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ಆರ್ ಎಕ್ಸ್ ರೆಡಿ ಮಾಡ್ಸೋಕ್ಕೂ ಟೈಮ್ ಬೇಕು, ಫಸ್ಟ್ ಆಫ್ ಆಲ್ ದುಡ್ಡು ಬೇಕು, ಅದ್ರ ಜೊತೆಗೆ ಟೈಮ್ ಬೇಕು. ಇವೆರಡು ಇದ್ರೇ ಆರ್ ಎಕ್ಸ್ ರೆಡಿ ಮಾಡ್ಸೋಕ್ಕಾಗೋದು, ಇಲ್ಲ ಅಂತಂದರೆ ಏನೂ ಆಗಲ್ಲ. ಯಾಕಂದರೆ ಗ್ಯಾರೇಜಲ್ಲಿ ಬಿಟ್ಟು ಬರೋಕ್ಕಾಗಲ್ಲ, ಆಮೇಲೆ ದುಡ್ಡು ಕೊಡಲಿಲ್ಲ ಅಂದರೆ ಗ್ಯಾರೇಜ್ ಅವ್ನು ಮಾಡೋದು ಇಲ್ಲ. ಸೊ ಇವೆರಡು ಪ್ರಾಬ್ಲಮ್ನು ಫೇಸ್ ಮಾಡಲೇಬೇಕಾಗುತ್ತೆ. ಇವತ್ತೇನು ಸೀನ್ ಆಯಿತು ಅಂದರೆ, ಡೈಲಿ ಮಾರ್ನಿಂಗ್ ಜಿಮ್ ಹೋಗ್ತಾಯಿದ್ದೆ ವರ್ಕೌಟ್ಗೆ, ಇವತ್ತು ಮಾರ್ನಿಂಗ್ ಹೋಗಿಲ್ಲ. ಸೊ ಅದಕ್ಕೆ ಇವಾಗ ಹೋಗೋಣ ಅಂತ ಪ್ಲ್ಯಾನ್, ಅದಕ್ಕೆ ಇವಾಗ ಹೋಗೋಣ. ಇಲ್ಲ, ನಾನು ರಾಜ್ಕುಮಾರ್ ರೋಡಲ್ಲಿ ಹೋಗೋದು. ಓ ಬಂದ್ಬಿಟ್ನಲ್ಲ ಗುರು, ಹಾಲು ತಗೋಬೇಕು ನಾನು ಫಸ್ಟು, ಇಲ್ಲಿ ಹಾಲು ತಗೋಬೇಕು ಎಲ್ಲರ ನೋಡ್ಬಿಟ್ಟು.
ಜಿಮ್ಗೆ ಕಾಲು ಲೀಟ್ರ್ ಹಾಲು ತಗೊಂಡೋಗೋಣ ಅಂತ ಪ್ಲ್ಯಾನು ಅಷ್ಟೇ.
ಬರೀ ಇಂಥದೆಯಾ.
ಆಮೇಲೆ ಸ್ನೇಹಿತರೆ, ಎಲ್ರಿಗೂ ಇನ್ನೊಂದು ವಿಷಯ ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ತುಂಬ ಜನಗಳಿಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನಗೂ ಸುಮಾರು ಜನ ಸಪೋರ್ಟ್ ಮಾಡಿದ್ದೀರಾ, ಇನ್ಸ್ಟಾದಲ್ಲಿ ಆಗಿರ್ಬೋದು ಇಲ್ಲ ಯೂಟ್ಯೂಬಲ್ಲಿ ಆಗಿರ್ಬೋದು. ಇನ್ಸ್ಟಾದಲ್ಲೂ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸ್ವಲ್ಪ ಹಾಗೇನೆ ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸುಮಾರು ಜನ ಏನೇನೋ ವೀಡಿಯೋಗಳಾಗ್ತಾರೆ, ಅಂಥವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಾವು ಬಂದು ಬೈಕ್ದಾಗಿರ್ಬೋದು, ಇಲ್ಲ ಟ್ರಾವೆಲ್ದಾಗಿರ್ಬೋದು, ಇಲ್ಲ ಒಂದು ಫನ್ನು ಅಡ್ವೆಂಚರು, ಈ ಥರ ಟ್ರಾ ಹೈಕಿಂಗು, ಈ ಥರ ಸುಮಾರು ವೀಡಿಯೋಗಳಾಗ್ತಾಯಿದ್ದೀವಿ. ನೀವು ಸಬ್ಸ್ಕ್ರೈಬ್ ಆಗ್ತಾ ಇರುತ್ತಾನೆ, ನಮಗೂ ಮತ್ತಷ್ಟು ವೀಡಿಯೋಗಳು ಮಾಡ್ತಾ ಇರಬೇಕು ಅಂತ ಅನ್ಸೋದು. ಸೊ ಅದರಿಂದ ನೀವು ಸಬ್ಸ್ಕ್ರೈಬ್ ಆದರೆ ಒಳ್ಳೆಯದು, ಬೆಸ್ಟು. ಎಲ್ಲಿ ಗುರು ಹಾಲಿನ ಡೈರಿನೇ ಇಲ್ಲ, ಇಲ್ಲಿ ಹಾಲು ತಗೊಳ್ಳೋಣ ಅಂದರೆ ನಮ್ಮ ರಾಜ್ಕುಮಾರ್ ರೋಡ್ ಅಂತೂ ಮೊದಲು ಕಾಲು ಕಲ್ಲೇ ಹೊಡಿತಾ ಇತ್ತು. ಇವಾಗ ಯಾವ ಲೆವೆಲ್ ಬಿಸ್ನೆಸ್ ಆಗಿದೆ ಅಂದರೆ ಇಲ್ಲೊಂದು ಅಂಗಡಿ ಪಾನಿಪುರಿ ಹಾಕೊಂಡ್ರು ಒಳ್ಳೆ ಬಿಸ್ನೆಸ್ಸು. ಒಂದು ಸಿಟಿನೇ ಕ್ರಿಯೇಟ್ ಆಗಿಬಿಟ್ಟಿದೆ ಈ ಏರಿಯಾದಲ್ಲಿ. ಹೆಸರಲ್ಲೇ ಇದ್ದಾರಲ್ಲ ಅಣ್ಣವರು. ಜಿಮ್ ಹತ್ರ ಬಂದ್ಬಿಟ್ಟು ಹುಡುಕ್ತಾ ಇದ್ದೀನಿ, ನೋಡಿದ್ರೆ ಜಿಮ್ಮಿನ ಸ್ವಲ್ಪ ಕೆಳಗಡೆ ಬಂದರೆ ಅಲ್ಲೇ ಇದೆ ಡೈರಿ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲೇ ಒಂದು ಕಾಲು ಲೀಟ್ರ್ ತಗೋಣ ಸಾಕು. ತ್ರೀ ಹಂಡ್ರೆಡ್ ಎಮ್ ಎಲ್ ಬೇಕು. ಸೊ ಪೌಡ್ರ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ಕಾಲು ಲೀಟ್ರ್ ತಗೊಳ್ಳೋಣ, ಅಷ್ಟೇ ಸಾಕು. ಅಣ್ಣ ಒಂದು ಕಾಲು ಲೀಟ್ರ್ ಹಾಲು ಕೊಡಿ. ಆಗಿದೆ ಅಣ್ಣ. ಓಕೆ ಸ್ನೇಹಿತರೆ, ಬನ್ನಿ ಜಿಮ್ ಹತ್ರ ಹೋಗೋಣ. ಸ್ನೇಹಿತರೆ, ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ಜೈಸ್ ಫಿಟ್ನೆಸ್ ಫ್ರೀಕ್ ಅಂತ ಅಂದ್ಬಿಟ್ಟು, ಅದೇ ನಮ್ಮ ಜಿಮ್ಮು. ಇಲ್ಲೇ ರಾಜ್ಕುಮಾರ್ ರೋಡಲ್ಲಿ ಒಳ್ಳೆ ಕೋಚ್ ಮಾಡ್ತಾರೆ, ಒಳ್ಳೆ ಸಖತ್ತಾಗಿ ಹೇಳ್ಕೊಡ್ತಾರೆ. ಯಾರೇ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೀರಾ ಜಾಯ್ನ್ ಆಗಿ. ನೋಡಿ, ಮುರುಗನ್ ಆಪೋಸಿಟ್, ಮುರುಗನ್ ಮತ್ತು ಬುಕ್ಕಿಯವ್ರ ಸ್ಕ್ರೀನ್ ಇದೆ ಮೆಡಿಕಲ್ಲು, ಅದರ ಆಪೋಸಿಟೇ ಇರೋದು. ಯಾರೇ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೀರಾ ಬೇಗ ಜಾಯ್ನ್ ಆಗಿ. ಕೆಳಗಡೆ ಶ್ರೀಕಂಠೇಶ್ವರ ಇದೆ, ಮೇಲ್ಗಡೆ ನಮ್ಮ ಜಿಮ್ ಬಂದಿರೋದು. ಸಖತ್ತಾಗಿದೆ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.